ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ತಾರೀಕು 26 ಜುಲೈ ತಿಂಗಳು. ನೋಡಿ, 1982ನೇ ಇಸ್ವಿ ಜುಲೈ 26ನೇ ತಾರೀಕು ಭಾರತೀಯ ಚಿತ್ರರಂಗವನ್ನು ಬೆಚ್ಚಿ ಬೀಳಿಸಿದಂಥ ಒಂದು ಘಟನೆ ನಡೆಯುತ್ತೆ. ಅದು amitabhbachchan ಅವರ ಒಂದು ಮಹತ್ವಾಕಾಂಕ್ಷೆಯ ಚಿತ್ರ coolie ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದಂಥ ಒಂದು ಅಪಘಾತ. ಆ ಒಂದು ಘಟನೆಯ ಸುತ್ತಮುತ್ತ ತುಂಬ ಸ್ವಾರಸ್ಯಕರವಾದ ಸಂಗತಿಗಳಿದೆ. ಅದನ್ನು ಇವತ್ತು amitabhbachchan ಅವರ ಚಿತ್ರಜೀವನ ಯಾನದ ಈ ಒಂದು ಸರಣಿಯಲ್ಲಿ ಒಂದು ಸಂಚಿಕೆಯ ರೂಪದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. amitabhbachchan ಅವರ ಚಿತ್ರಜೀವನ ಯಾನದಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದ್ದಂಥ ಒಬ್ಬ ನಿರ್ದೇಶಕರು ಮನಮೋಹನ್ ದೇಸಾಯಿ ಅವರು. ಅವರನ್ನು ಕುರಿತಂತೆ ಪ್ರತ್ಯೇಕವಾದ ಒಂದು ಸಂಚಿಕೆಯನ್ನು ನಾವು ಮಾಡಿದ್ದೀವಿ. ಮನಮೋಹನ್ ದೇಸಾಯಿ ಅವರು ತೆರೆಗೆ ತಂದಂಥ amitabhbachchan ಅವರ ನಾಯಕತ್ವದ ಒಂದು ಚಿತ್ರ ಅಮರ್ ಅಕ್ಬರ್ ಆಂಟೋನಿ, ಅದರ ಬಗ್ಗೆ ಈಗಾಗಲೇ ಸಂಚಿಕೆಯನ್ನು ನಾವು ಮಾಡಿದ್ದೀವಿ. ಆ ಚಿತ್ರದ ಕಥೆಯನ್ನು ಬರೆದವರು ಖಾದರ್ ಖಾನ್ ಅವರು. ಅದು 1977ರಲ್ಲಿ ಬಿಡುಗಡೆಯಾಗಿ ಅದ್ಭುತವಾದ ಯಶಸ್ಸನ್ನು ಗಳಿಸಿದಂಥ ಒಂದು ಚಿತ್ರ. ಅದೇ ಒಂದು ಕಾಂಬಿನೇಷನ್, ಅಂದರೆ ಖಾದರ್ ಖಾನ್ ಅವರ ಕಥೆ, ಮನಮೋಹನ್ ದೇಸಾಯಿ ಅವರ ನಿರ್ದೇಶನ, amitabhbachchan ಅವರು ನಾಯಕರಾಗಿ coolie ಚಿತ್ರ 1982ರಲ್ಲಿ ನಿರ್ಮಾಣವನ್ನು ಆರಂಭ ಮಾಡುತ್ತೆ. 1983ರಲ್ಲಿ ತೆರೆಗೆ ಬಂದು ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಚಿತ್ರದಲ್ಲಿ amitabhbachchan ಅವರದ್ದು ಒಬ್ಬ ರೈಲ್ವೆ ಸ್ಟೇಷನ್ ಕೂಲಿಯ ಪಾತ್ರ. ಅಂದರೆ ಅವರು ಹುಟ್ಟಿನಿಂದ ಕೂಲಿಯೇನೂ ಅಲ್ಲ, ಆದರೆ ಅವರ ತಾಯಿ ವಹಿದಾ ರೆಹಮಾನ್ ಅವರ ಮೇಲೆ ಕಣ್ಣು ಹಾಕಿದಂಥ ಒಬ್ಬ ದುರುಳ, ಆ ಪಾತ್ರವನ್ನು ಖಾದರ್ ಖಾನ್ ಅವರೇ ಮಾಡಿದ್ದಾರೆ. ಆತ ಆ ಒಂದು ಕುಟುಂಬವನ್ನು ನಿರ್ನಾಮ ಮಾಡೋದಕ್ಕೆ ಹೊರಡ್ತಾನೆ. ಆಗ ತಾಯಿ ಮಗ ಬೇರೆಯಾಗಿ amitabhbachchan ಅವರು ರೈಲ್ವೆ ಪ್ಲಾಟ್ಫಾರಮ್ನಲ್ಲಿ ಉಳಿಬೇಕಾಗುತ್ತೆ. ಮುಂದೆ ಅಲ್ಲಿಯೇ ಕೂಲಿ ಆಗ್ತಾರೆ. ಕೊನೆಗೆ ಬೇರೆ ಬೇರೆ ರೀತಿಯ ಘಟನಾವಳಿಗಳ ನಂತರ ಸುಖಾಂತವಾಗಿ ಚಿತ್ರ ಮುಗಿಯುತ್ತೆ. ಚಿತ್ರದ ಕಥೆ ಬಹಳ ದೀರ್ಘವಾಗಿರೋದ್ರಿಂದ ಇಲ್ಲಿ ಅದನ್ನು ಹೇಳಲ್ಲ. ಖಾದರ್ ಖಾನ್ ಅವರು ಅಮರ್ ಅಕ್ಬರ್ ಆಂಟೋನಿ ಚಿತ್ರದಲ್ಲಿ ಮೂರು ಧರ್ಮಗಳ ಒಂದು ವಿಚಾರವನ್ನು ಕಥೆಯಲ್ಲಿ ಸಮರ್ಥವಾಗಿ ಸೇರಿಸಿದ್ರು. ಅದೇ ರೀತಿಯಲ್ಲಿ ಈ ಚಿತ್ರದಲ್ಲಿ ಸಹ amitabhbachchan ಅವರನ್ನು ಒಬ್ಬ ಮುಸ್ಲಿಂ ಯುವಕನನ್ನಾಗಿ ಹಾಗೂ ಆತ ಪ್ರೀತಿಸುವ ಒಬ್ಬ ನಾಯಕಿಯನ್ನು ಕ್ರಿಶ್ಚಿಯನ್ ಪಾತ್ರವಾಗಿ ತೆರೆಯ ಮೇಲೆ ತಂದಿದ್ದಾರೆ. ಮುಖ್ಯ ವಿಲನ್ ಪಾತ್ರದಲ್ಲಿ ಖಾದರ್ ಖಾನ್ ಅವರೇ ಅಭಿನಯಿಸಿದ್ದಾರೆ. ನಾಯಕಿಯಾಗಿ ರತಿ ಅಗ್ನಿಹೋತ್ರಿ ಅವರಿದ್ದರು. ನೋಡಿ, ಚಿತ್ರದ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಜುಲೈ ತಿಂಗಳಲ್ಲಿ ಬೆಂಗಳೂರಿನ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ನಡೀತಾ ಇತ್ತು. ಜುಲೈ 26ನೇ ತಾರೀಕು 1982ನೇ ಇಸ್ವಿ ಒಂದು ದೃಶ್ಯದ ಚಿತ್ರೀಕರಣ ನಡೀತಾ ಇರುತ್ತೆ. ಅಲ್ಲಿ puneetissar ಎನ್ನುವ ಒಬ್ಬ ಖಳನಟರು, ಅವರು ಅದೇ ಮೊದಲಿಗೆ ಆ ಚಿತ್ರದಲ್ಲಿ ಪಾದಾರ್ಪಣೆ ಮಾಡಿರ್ತಾರೆ. ಮುಂದೆ 1988ರಲ್ಲಿ ಇಡೀ ದೇಶವನ್ನೇ ಮಂತ್ರಮುಗ್ಧರನ್ನಾಗಿಸಿದಂಥ ಒಂದು TV serial ಮಹಾಭಾರತ್ನಲ್ಲಿ ದುರ್ಯೋಧನನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಇವತ್ತಿಗೂ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಆದರೆ ಈ coolie ಚಿತ್ರ ಅವರಿಗೆ ಮೊದಲ ಚಿತ್ರವಾಗಿತ್ತು. ಅವರ ಜೊತೆಯಲ್ಲಿ amitabhbachchan ಅವರು ಹೊಡೆದಾಡುವಂಥ ಒಂದು ದೃಶ್ಯ, ಕೊನೆಯಲ್ಲಿ ಖಾದರ್ ಖಾನ್ ಅವರು amitabhbachchan ಅವರನ್ನು ಶೂಟ್ ಮಾಡಿ ಸಾಯಿಸುವಂಥ ಒಂದು ಕೊನೆಯನ್ನು ಚಿತ್ರ ಹೊಂದಿತ್ತು. ಆ ದೃಶ್ಯದ ಚಿತ್ರೀಕರಣ ನಡೀತಾ ಇತ್ತು. ಹೊಡೆದಾಟ ಅಂದರೆ ನಿಮಗೆ ಗೊತ್ತೇ ಇದೆ, ಎಗರೋದು, ಬೀಳೋದು, ಟೇಬಲ್ಗಳನ್ನು ಮುರಿಯೋದು, ಈ ರೀತಿಯ ಸನ್ನಿವೇಶಗಳೆಲ್ಲ ಇರುತ್ತೆ. ಆ ದೃಶ್ಯದಲ್ಲಿ puneetissar ಅವರು ಹಾಗೂ amitabhbachchan ಅವರು ಹೊಡೆದಾಡುವಾಗ amitabhbachchan ಅವರು ಒಂದು ಟೇಬಲ್ಲಿನ ಮೇಲೆ ಬೀಳ್ತಾರೆ. ಆಗ ಡ್ಯೂಪ್ ಇಲ್ಲದೆ amitabhbachchan ಅವರೇ ಆ ದೃಶ್ಯವನ್ನು ಅಭಿನಯಿಸೋದಕ್ಕೆ ಮುಂದಾಗ್ತಾರೆ. ಸ್ವಲ್ಪ ತಪ್ಪು ಲೆಕ್ಕಾಚಾರ ಆಗಿದ್ದರಿಂದಾಗಿ ಅವರು ಟೇಬಲ್ಲಿನ ಮೇಲೆ ಬೀಳುವ ಬದಲು ಆ ಟೇಬಲ್ಲಿನ ಎಡ್ಜ್ ಅವರ ಅಂದರೆ ಅಂಚು ಅವರ ಹೊಟ್ಟೆಗೆ ತಗುಲಿ ಅವರು ಕೆಳಗೆ ಬಿದ್ದು ತೀವ್ರವಾದ ಒಂದು ರಕ್ತಸ್ರಾವವನ್ನು ಅನುಭವಿಸ್ತಾರೆ. ಅವರ ಹೊಟ್ಟೆಗೆ ದೊಡ್ಡ ರೀತಿಯಲ್ಲಿ ಗಾಯವಾಗುತ್ತೆ. ತಕ್ಷಣ ಅವರನ್ನು ಮುಂಬೈಗೆ ಕರೆದುಕೊಂಡು ಹೋಗಿ ಅಲ್ಲಿ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ನೋಡಿ, ಮುಂದೆ ಸುಮಾರು 6 ತಿಂಗಳಾದ ಮೇಲೆ ಅದೇ ದೃಶ್ಯದ ಚಿತ್ರೀಕರಣವನ್ನು ಮುಂದುವರಿಸಬೇಕಾಗತ್ತೆ. ಅಲ್ಲಿಯವರೆಗೆ ಚಿತ್ರ ಸ್ಥಗಿತವಾಗುತ್ತೆ. amitabhbachchan ಅವರಿಗೆ ಚಿತ್ರೀಕರಣದ ಸಂದರ್ಭದಲ್ಲಿ ಇಂಥದ್ದೊಂದು ಅಪಘಾತ ಆಯಿತು ಅಂತ ಕೇಳಿದ ತಕ್ಷಣ ಇಡೀ ದೇಶವೇ ದಿಗ್ಭ್ರಮೆಗೆ ಒಳಗಾಗುತ್ತೆ. ಯಾಕೆಂದರೆ amitabhbachchan ಅವರು ತಮ್ಮ ಕೀರ್ತಿಯ ಉತ್ತುಂಗದಲ್ಲಿದ್ದಂಥ ಒಂದು ಕಾಲ. ಅಭಿಮಾನಿಗಳಿಗೆ ತಮ್ಮ ಅಭಿಮಾನಿ ನಟನ ಚಿತ್ರಗಳನ್ನು ಮುಂದೆ ನೋಡೋದು ಸಾಧ್ಯವೋ ಇಲ್ಲವೋ ಅನ್ನುವಂಥ ಆತಂಕವಾದರೆ, ಅವರ ಮೇಲೆ ಕೋಟ್ಯಾಂತರ ರೂಪಾಯಿಗಳನ್ನು ಬಂಡವಾಳ ಹೂಡಿ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂಥ ನಿರ್ಮಾಣ ಸಂಸ್ಥೆಗಳಿಗೆ ತಮ್ಮ ಚಿತ್ರದ ಭವಿಷ್ಯವೇನಪ್ಪ ಅನ್ನುವಂಥ ಒಂದು ಆತಂಕ. ಆದರೆ ಇಡೀ ದೇಶ ಒಂದಾಗಿ ತಮ್ಮ ಅಭಿಮಾನಿ ನಟ ಬೇಗ ಚೇತರಿಸ್ಕೊಂಡು ಹೊರಗೆ ಬರಲಿ ಅಂತ ಹೇಳಿ ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ, ಹಾರೈಕೆಗಳನ್ನು ಮಾಡ್ತಾರೆ, ಶುಭವನ್ನು ಹಾರೈಸ್ತಾರೆ. ನೋಡಿ, amitabhbachchan ಅವರು ಅವತ್ತಿಗೆ ಎಂಥ ಜನಾನುರಾಗಿಯಾಗಿದ್ದರು ಅಂದರೆ, ಆ ಒಂದು ಸಂದರ್ಭದಲ್ಲಿ ನಮ್ಮ ಕನ್ನಡದ ವರನಟ ನಟ ಸಾರ್ವಭೌಮ ಡಾಕ್ಟರ್ rajkumar ಅವರು ತಮ್ಮ ಮಿತ್ರ amitabhbachchan ಅವರು ಬೇಗ ಗುಣಮುಖರಾಗಲಿ ಅಂತ ಹೇಳಿ ಹರಕೆಯನ್ನು ತೀರಿಸಿದ್ದನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. amitabhbachchan ಅವರಿಗೆ ಈ ಅಪಘಾತವಾದಾಗ ರಾಜೀವ್ ಗಾಂಧಿಯವರು, amitabhbachchan ಅವರ ಮಿತ್ರರು, ಅವರಿನ್ನೂ ಆಗ ಪ್ರಧಾನಿ ಆಗಿರಲಿಲ್ಲ, ಆದರೆ ಅಮೇರಿಕಾ ಪ್ರವಾಸಕ್ಕೆ ಹೋಗಬೇಕಾಗಿರುತ್ತೆ. ಮಿತ್ರನಿಗೆ ಇಂಥದ್ದೊಂದು ಆಘಾತ ಆಯ್ತಲ್ಲ ಅಂತ ಹೇಳಿ ತಮ್ಮ ಆ ಪ್ರವಾಸವನ್ನು ರದ್ದುಗೊಳಿಸಿ ಬಂದು amitabhbachchan ಅವರ ಜೊತೆಯಲ್ಲಿ ಇರ್ತಾರೆ. ಅಪಘಾತದ ತೀವ್ರತೆ ಎಷ್ಟಿತ್ತು ಅಂದರೆ, amitabhbachchan ಅವರೇ ಮುಂದೆ ಕೆಲವು ಸಂದರ್ಭಗಳಲ್ಲಿ ಅದನ್ನ ಜ್ಞಾಪಿಸ್ಕೊಂಡಿದ್ದಾರೆ. ಕೆಲವು ಕ್ಷಣಗಳ ಕಾಲ ಕ್ಲಿನಿಕಲಿ ಡೆಡ್ ಅಂತಾರಲ್ಲ, ಹಾಗೆ ಅವರು ಸರಿಸುಮಾರು ಮರಣವನ್ನು ಹೋಗಿ ಭೇಟಿ ಮಾಡಿ ಬಂದಂಥ ಒಂದು ಕ್ಷಣಗಳು ಇತ್ತು. ಕೆಲವು ಕ್ಷಣ ನನಗೆ ನಾನು ಎಲ್ಲಿದ್ದೀನಿ ಅಂತಲೇ ಗೊತ್ತಿರಲಿಲ್ಲ, ಕೋಮಾಗೆ ಹೊರಟೋಗಿದ್ನೋ ಏನೋ ಗೊತ್ತಿಲ್ಲ, ಸತ್ತೇ ಹೋಗಿದ್ದೀನಿ ಅನ್ನುವಂಥ ಅನುಭವ ಆಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಇಂಥದ್ದೊಂದು ಅಪಘಾತವಾದಾಗ ಗಾಯಾಳುವಿಗೆ ಸಾಕಷ್ಟು ರಕ್ತವನ್ನು ಕೊಡಬೇಕಾಗತ್ತೆ. ಯಾಕೆಂದರೆ ತೀವ್ರ ರಕ್ತಸ್ರಾವ ಆಗಿದ್ದರಿಂದಾಗಿ ಯಾವುದೇ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡುವಾಗ ಅವರಿಗೆ ನಿರಂತರವಾಗಿ ರಕ್ತವನ್ನು ಕೊಡಬೇಕಾಗತ್ತೆ. ಅದಕ್ಕಾಗಿ 60 ಬಾಟಲಿಗಳಷ್ಟು ರಕ್ತವನ್ನು amitabhbachchan ಅವರಿಗೆ ಕೊಡ್ತಾರೆ. ಅದಕ್ಕಾಗಿ 200 ಜನ ರಕ್ತದಾನಿಗಳನ್ನು ಬಳಸ್ಕೋತಾರೆ. ಆದರೆ ಇಲ್ಲಿ ಒಂದು ಎಡವಟ್ಟಾಗುತ್ತೆ. ಯಾರೋ ಒಬ್ಬ ರಕ್ತದಾನಿಯ ರಕ್ತದಲ್ಲಿ ಹೆಪಟೈಟಿಸ್ ಬಿ ವೈರಸ್ ಇದ್ದಿದ್ದರಿಂದಾಗಿ ಮುಂದೆ ಇಸುವಿ 2000ದಲ್ಲಿ, ಅಂದರೆ 18 ವರ್ಷಗಳ ನಂತರ ಅದು amitabhbachchan ಅವರಲ್ಲಿ ಬೆಳಕಿಗೆ ಬರುತ್ತೆ. ಆ ಹೊತ್ತಿಗಾಗಲೇ ಅವರು ಲಿವರ್ ಸಿರೋಸಿಸ್ ರೋಗಕ್ಕೆ ಬಲಿಯಾಗಿ 75% ಅವರ ಲಿವರ್ ನಾಶವಾಗಿ ಹೋಗಿರುತ್ತೆ. ಈ ಒಂದು ಅಪಘಾತದಿಂದಾಗಿಯೇ ಇವತ್ತಿಗೂ amitabhbachchan ಅವರಿಗೆ ಆಗಾಗ ಆರೋಗ್ಯದಲ್ಲಿ ಏರುಪೇರು ಕಂಡು ಬರ್ತಾ ಇರುತ್ತೆ. ಪ್ರತಿಯೊಂದು ಸಂದರ್ಭದಲ್ಲೂ ಅವರು ಧೈರ್ಯದಿಂದ ಅದನ್ನು ಎದುರಿಸಿದ್ದಾರೆ. ಜೊತೆಗೆ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನಿಗೆ ಏನೂ ಆಗದೇ ಇರಲಿ ಅಂತ ಹಾರೈಸಿದ್ದಾರೆ. ಇವತ್ತಿಗೂ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ನೋಡಿ, ಈ ಒಂದು ಅಪಘಾತದಿಂದಾಗಿ ಹೆಪಟೈಟಿಸ್ ಬಿಗೆ ತುತ್ತಾಗಿ ತಮ್ಮ ಲಿವರನ್ನು 75% ಭಾಗ ಕಳೆದುಕೊಂಡಂಥ amitabhbachchan ಅವರು ಮುಂದೆ ಹೆಪಟೈಟಿಸ್ ಬಿ ಜಾಗೃತಿಗೋಸ್ಕರ ತಮ್ಮ ಅನುಭವವನ್ನು ಮುಕ್ತವಾಗಿ ಹೇಳ್ಕೊತಾರೆ. ಸುಮಾರು 6 ತಿಂಗಳ ಒಳಗೆ, ಅಂದರೆ 1983ನೇ ಇಸ್ವಿ ಜನವರಿ 7ನೇ ತಾರೀಕು ಮತ್ತೆ ಚಿತ್ರದ ಚಿತ್ರೀಕರಣ ಮುಂದುವರಿಯುತ್ತೆ. ಆದರೆ ಮೊದಲಿಗೆ ಈ ಒಂದು ಕೊನೆಯ ಹೋರಾಟದ ದೃಶ್ಯದ ನಂತರ ಖಾದರ್ ಖಾನ್ ಅವರು ಶೂಟ್ ಮಾಡಿ amitabhbachchan ಅವರು ಸಾಯುವಂಥ ಒಂದು ಕ್ಲೈಮ್ಯಾಕ್ಸನ್ನು ಚಿತ್ರಕ್ಕೆ ಇಟ್ಟಿರ್ತಾರೆ. ಆದರೆ ಈ ಒಂದು ಘಟನೆ ನಡೆದ ಮೇಲೆ amitabhbachchan ಅವರು ಚಿತ್ರದಲ್ಲಿ ಮರಣ ಹೊಂದಿದರೆ ಒಂದು ರೀತಿಯಲ್ಲಿ ಅದು ಪ್ರೇಕ್ಷಕರಿಗೆ ಇಷ್ಟವಾಗಲ್ಲ ಅಂತ ಮನಮೋಹನ್ ದೇಸಾಯಿ ಅವರಿಗೆ ಅನಿಸಿದ್ರಿಂದಾಗಿ ಚಿತ್ರದ ಅಂತ್ಯವನ್ನು ಬದಲಾಯಿಸ್ತಾರೆ. amitabhbachchan ಅವರು ಗಾಯಗೊಂಡು ಆಸ್ಪತ್ರೆಗೆ ಸೇರ್ತಾರೆ. ನಿಜ ಜೀವನದಲ್ಲಿ ಹೇಗೆ ಅವರು ಆಸ್ಪತ್ರೆಯಿಂದ ಗುಣಮುಖರಾಗಿ ಹೊರಗೆ ಬಂದರೋ ಅದೇ ರೀತಿಯಲ್ಲಿ ಚಿತ್ರದ ಅಂತ್ಯದಲ್ಲೂ ಕೂಡ ನೂರಾರು ಜನ ಸಹಕಾರ್ಮಿಕರ ಒಂದು ಹಾರೈಕೆಯೊಂದಿಗೆ ಹಾಗೂ ಜನರ ಅಭಿಮಾನದೊಂದಿಗೆ ಬದುಕಿ ಬರುವಂತೆ ಚಿತ್ರದ ಅಂತ್ಯವನ್ನು ಬದಲಾಯಿಸ್ತಾರೆ. ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆ ವರ್ಷದ ಅತಿ ಹೆಚ್ಚು ಗಳಿಕೆ ಮಾಡಿದಂಥ ಒಂದು ಹಿಂದಿ ಚಿತ್ರವಾಗಿ ಹೊರಹೊಮ್ಮತ್ತೆ. ಇದೆಲ್ಲ ಸರಿ, ಆದರೆ ಆ ಚಿತ್ರದಲ್ಲಿ ಮೊದಲ ಬಾರಿಗೆ ಕ್ಯಾಮರಾ ಎದುರಿಸಿದಂಥ puneetissar ಅವರ ಕಥೆ ಏನಾಯಿತು? ಅದು ಮತ್ತಷ್ಟು ಸ್ವಾರಸ್ಯಕರವಾದ ಕಥೆ. ನೋಡಿ, ಅವರದ್ದೇನೂ ತಪ್ಪಿಲ್ಲ, ಅವರೂ ಒಬ್ಬ ಕಲಾವಿದರು, ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದಾರೆ. ಏನೋ ಒಂದು ತಪ್ಪು ಲೆಕ್ಕಾಚಾರ ಆಗಿ amitabhbachchan ಅವರು ಸರಿಯಾಗಿ ಜಂಪ್ ಮಾಡದೇ ಇದ್ದಿದ್ದರಿಂದಾಗಿ ಈ ಅಪಘಾತ ಸಂಭವಿಸಿದ್ದು. ಆದರೆ ಚಿತ್ರರಂಗದಲ್ಲಿ ಕೆಲವು ನಂಬಿಕೆಗಳಿರುತ್ತೆ. ನಂಬಿಕೆ ಅನ್ನೋದಕ್ಕಿಂತ ಮೂಢನಂಬಿಕೆ ಅಂತ ಹೇಳ್ಬೋದು. ಹಾಗಾಗಿ ಪುನೀತ್ ಇಸ್ಸಾರ್ ಅವರು ಈ ಒಂದು ಸನ್ನಿವೇಶದಲ್ಲಿ ಪಾಲ್ಗೊಂಡಿದ್ದರಿಂದಾಗಿ ಮುಂದೆ ಅನೇಕ ಚಿತ್ರಗಳಿಂದ ಅವರನ್ನು ಕೈ ಬಿಡಲಾಗುತ್ತೆ. ಒಂದು ಲೆಕ್ಕಾಚಾರದ ಪ್ರಕಾರ ಸುಮಾರು 1 ಡಜನ್ ಚಿತ್ರಗಳಲ್ಲಿ ಅವರು ಚಾನ್ಸನ್ನು ಕಳ್ಕೊತಾರೆ. ಆದರೂ ಅಲ್ಲೊಂದು ಇಲ್ಲೊಂದು ಚಿತ್ರ ಕುಂಟುತ್ತಾ ಸಾಗ್ತಾ ಇರುತ್ತೆ. 1986ರಲ್ಲಿ ಮತ್ತೊಮ್ಮೆ ಅಮಿತಾಬ್ ಬಚ್ಚನ್ ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿದಂಥ ಆಖರಿ ರಾಸ್ತಾ ಚಿತ್ರದಲ್ಲಿ ಅವರೇ ಒಬ್ಬ ಖಳನಟರಾಗಿ ಕಾಣಿಸ್ಕೊಂಡಿದ್ದಾರೆ. ಕೆಲವು ಕಲಾವಿದರು, ಅವರು ನಾಯಕಿಯರಿರಬಹುದು, ನಾಯಕರಿರಬಹುದು, ಅವರು ಅಭಿನಯಿಸಿದಂಥ ಚಿತ್ರ ಸೋತು ಹೋದರೆ ಅವರಿಂದಾಗಿಯೇ ಸೋತು ಹೋಯಿತು ಅಂತ ಹೇಳಿ ಅವರಿಗೆ ಐರನ್ ಲೆಗ್ ಅಂತ ಕರೆಯೋದು, ಮುಂದೆ ಅವರನ್ನು ಚಿತ್ರಗಳಿಂದ ಕೈ ಬಿಡೋದು, ಇಂಥ ಅನೇಕ ನಿದರ್ಶನಗಳನ್ನು ನಾವು ಭಾರತೀಯ ಚಿತ್ರರಂಗದಲ್ಲಿ ನೋಡಿದ್ದೀವಿ. ಇಲ್ಲಿ ಪುನೀತ್ ಇಸ್ಸಾರ್ ಅವರಿಗೂ ಸಹ ಅದೇ ಆಗಿದ್ದು. ನೋಡಿ, ಅವರಿಗೆ 82ರ ನಂತರ ಚಿತ್ರಗಳೇ ಇರಲಿಲ್ಲ ಅಂತ ಅಲ್ಲ, ಅಲ್ಲೊಂದು ಇಲ್ಲೊಂದು ಚಿತ್ರಗಳಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಆದರೆ 1988ರಲ್ಲಿ ಮಹಾಭಾರತ್ ಸರಣಿಯಲ್ಲಿ ಅವರು ದುರ್ಯೋಧನನ ಪಾತ್ರ ಮಾಡಿದ ಮೇಲೆ ಮತ್ತೆ ಆ ಹೊತ್ತಿಗೆ ಈ ಘಟನೆಯು ಹಳೆಯದಾಗಿರುತ್ತೆ, ಅವರಿಗೆ ಸಾಕಷ್ಟು ಚಿತ್ರಗಳಲ್ಲಿ ಅವಕಾಶಗಳು ಸಿಗುತ್ತೆ. ನೋಡಿ, ಕೆಲವು ವ್ಯಕ್ತಿಗಳು ಕೆಲವು ಪಾತ್ರಗಳಿಂದಲೇ ಹೆಸರಾಗಿರ್ತಾರೆ. ಅಂಥವರಲ್ಲಿ ಪುನೀತ್ ಇಸ್ಸಾರ್ ಅವರು ಒಬ್ಬರು. ಇವತ್ತಿಗೂ ಭಾರತದಲ್ಲಿ ನಾವು ದುರ್ಯೋಧನ ಅಂದ ಕೂಡಲೇ ನೆನಪಾಗೋದೇ ನಮಗೆ ಪುನೀತ್ ಇಸ್ಸಾರ್ ಅವರು. ಹನುಮಂತನ ಪಾತ್ರ ಅಂದ ಕೂಡಲೇ ನಮಗೆ ದಾರಾ ಸಿಂಗ್ ಅವರು ಹೇಗೆ ನೆನಪಾಗ್ತಾರೋ ಹಾಗೆ ಪುನೀತ್ ಇಸ್ಸಾರ್ ಅವರು ಕೂಡ. ಯಾವ ದೃಶ್ಯದಲ್ಲಿ ಅಮಿತಾಬ್ ಬಚ್ಚನ್ ಅವರು ಅಪಘಾತಕ್ಕೀಡಾದರೋ ಆ ದೃಶ್ಯವನ್ನು ಅಮಿತಾಬ್ ಬಚ್ಚನ್ ಅವರ ಕೋರಿಕೆಯ ಮೇರೆಗೆ ಚಿತ್ರದ ಪ್ರಿಂಟ್ನಲ್ಲಿ, ಅಂದರೆ ಚಿತ್ರ ಪ್ರದರ್ಶನವಾದಾಗ ಅದನ್ನು ಫ್ರೀಸ್ ಮಾಡಿ ಇದೇ ದೃಶ್ಯದಲ್ಲಿ ಅಮಿತಾಬ್ ಬಚ್ಚನ್ ಅವರಿಗೆ ಅಪಘಾತವಾಗಿದ್ದು ಅಂತ ತೋರಿಸಲಾಗುತ್ತೆ. ಅದು ಅಮಿತಾಬ್ ಬಚ್ಚನ್ ಅವರೇ ಇಷ್ಟಪಟ್ಟು ತೋರಿಸಿದಂಥ ಒಂದು ನಿದರ್ಶನ. ಯಾಕೆಂದರೆ ಚಲನಚಿತ್ರಗಳಲ್ಲಿ ಸಾಹಸ ದೃಶ್ಯಗಳನ್ನು ಮಾಡುವಾಗ ಎಷ್ಟು ಎಚ್ಚರವಾಗಿರಬೇಕು ಅಂದರೆ, ತೆರೆಯ ಮೇಲೆ ನೋಡಿ ಪ್ರೇಕ್ಷಕರು ಅದನ್ನು ಮೆಚ್ಚುತ್ತಾರೆ, ಸಿಳ್ಳೆ ಹೊಡಿತಾರೆ, ಚಪ್ಪಾಳೆ ಹೊಡಿತಾರೆ, ದುಡ್ಡಿನ ಸುರಿಮಳೆ ಆಗುತ್ತೆ. ಆದರೆ ಕಲಾವಿದರ ಗತಿ ಏನು? ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಜೀವಕ್ಕೆ ಅಪಾಯ ತರುವಂಥ ದೃಶ್ಯಗಳಿರ್ತವೆ. ಕನ್ನಡ ಚಿತ್ರರಂಗದಲ್ಲಿ ಕೂಡ ಕೆಲವು ಸಾಹಸ ಕಲಾವಿದರು ಇಂಥ ಸಾಹಸಗಳನ್ನು ಮಾಡೋದಕ್ಕೆ ಹೋಗಿ ಜೀವ ಕಳ್ಕೊಂಡಿರುವಂಥ ಉದಾಹರಣೆಗಳನ್ನು ನೋಡಿದ್ದೀವಿ. ಬೇರೆ ಬೇರೆ ಭಾಷೆಯ ಚಿತ್ರರಂಗಗಳಲ್ಲೂ ಕೂಡ ಇಂಥ ಘಟನೆಗಳು ನಡೆದಿವೆ. ಇವತ್ತಿಗೆ ಮನುಷ್ಯ ಆಕಾಶದಕ್ಕೆ ಎಗರೋದಾಗಲಿ ಮತ್ತೊಂದು ಇನ್ನೊಂದು ಇಂಥ ಸಾಹಸ ದೃಶ್ಯಗಳನ್ನು ಮಾಡೋದಕ್ಕೆ ವೈರ್ಗಳನ್ನು ಬಳಸಿ ಆ ದೃಶ್ಯಗಳನ್ನು ಚಿತ್ರೀಕರಣ ಮಾಡ್ತಾರೆ. ಆದರೆ ಆ ಕಾಲದಲ್ಲಿ ವೈರ್ಗಳ ಬಳಕೆ ಇರಲಿಲ್ಲ, ಅದನ್ನು ನೇರವಾಗಿಯೇ ಮಾಡಬೇಕಾಗ್ತಿತ್ತು. ಅಂಥ ಸಂದರ್ಭದಲ್ಲಿ ಈ ರೀತಿಯ ದುರ್ಘಟನೆಗಳು ನಡೀತಾ ಇತ್ತು. ಅಮಿತಾಬ್ ಬಚ್ಚನ್ ಅವರ ಚಿತ್ರಜೀವನದಲ್ಲಿ ಅವರು ನಾಯಕಿಯರ ಜೊತೆಯಲ್ಲಿ ಒಡನಾಟವನ್ನು ಇಟ್ಕೊಂಡಿದ್ದಕ್ಕಾಗಿ ಉಂಟಾದಂಥ ಅನೇಕ ವಿವಾದಗಳಿವೆ. ಆ ಎಲ್ಲ ವಿವಾದಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಶುಲ್ಕವೂ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿದ್ರೆ ನಾವು ಅಪ್ಲೋಡ್ ಮಾಡುವಂಥ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದ ಸಂಚಿಕೆಯನ್ನು 12, 13, 15 ನಿಮಿಷಗಳ ಒಳಗೆ ನಾವು ಸಂಚಿಕೆಯನ್ನು ಮಾಡೋದು. ಅದನ್ನು ಮನಸ್ಸಿಟ್ಟು ನೋಡಿ, ಖಂಡಿತವಾಗಿಯೂ ನಿಮಗೆ ಒಂದಿಷ್ಟು ಉಪಯುಕ್ತ ಮಾಹಿತಿಗಳನ್ನು ನಾವು ಕೊಟ್ಟಿರ್ತೀವಿ. ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಜೊತೆಗೆ ನಿಮ್ಮ ಇಷ್ಟ ಮಿತ್ರರ ಜೊತೆಗೆ ಈ ಸಂಚಿಕೆಗಳನ್ನು ಹಂಚ್ಕೊಳ್ಳಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.